ವಿಗ್ರಹ ಶೋಧನೆ. ಭಗವಾನ್ ವಿಶ್ವೇಶ್ವರನು ಆಚಾರ್ಯರಿಗೆ ದೊಡ್ಡ ಜವಾಬ್ದಾರಿಯನ್ನೇ ಹೊರಿಸಿದ್ದನು. ಅದೇನೆಂದರೆ ವ್ಯಾಸರಚಿತವಾದ ಬ್ರಹ್ಮ ಭಾಷ್ಯಗಳನ್ನು ರಚಿಸುವುದು. ಕಾಶಿಕ್ಷೇತ್ರದಲ್ಲಿಯೇ ಈ ರಚನಾ ಕಾರ್ಯವನ್ನು ಆರಂಭಿಸಬೇಕೆಂದುಕೊಂಡರು ಆಚಾರ್ಯರು. ಆದರೆ ಮರುಕ್ಷಣದಲ್ಲಿಯೇ ಮಹರ್ಷಿ ವ್ಯಾಸರು ಬ್ರಹ್ಮಸೂತ್ರಗಳನ್ನು ರಚಿಸಿದುದು ವ್ಯಾಸ ಗುಹೆಯಲ್ಲಿ. ಆ ಗುಹೆ ಇರುವುದು ಬದರಿಕಾಶ್ರಮದ ಸಮೀಪದಲ್ಲಿ. ಸೂತ್ರಗಳು ರಚನೆಯಾದ ಆ ಪವಿತ್ರ ವಾತಾವರಣದಲ್ಲಿಯೇ ಏಕೆ ಭಾಷ್ಯವನ್ನು ರಚಿಸಬಾರದು ಎಂದು ಆಲೋಚನೆ ಬಂತು. ಆ ಆಲೋಚನೆಯೇ ಆಚಾರ್ಯರಿಗೆ ಸೂಕ್ತವಾಗಿ ಕಂಡಿತು. ಒಡನೆಯೇ ಬದರಿಕಾಶ್ರಮಕ್ಕೆ ಹೊರಡಬೇಕೆಂದು ನಿರ್ಧರಿಸಿ ಶಿಷ್ಯರೊಂದಿಗೆ ಕಾಶಿಯನ್ನು ಬಿಟ್ಟು ಹೊರಟರು. ಮುಂದೆ 12 ವರ್ಷದ ಬಾಲ ಸನ್ಯಾಸಿ, ಹಿಂದೆ ಸನಂದನರೇ ಮೊದಲಾದ ಶಿಷ್ಯವೃಂದ, ಜೊತೆಗೆ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಲು ಆಚಾರ್ಯರೊಂದಿಗೆ ಹೊರಟಿದ್ದ ಗೃಹಸ್ಥರ ಹಾಗೂ ಬ್ರಹ್ಮಚಾರಿಗಳ ಸಮೂಹ. ನೋಡುಗರ ಮನದಲ್ಲಿ ಭಕ್ತಿ ವಿಶ್ವಾಸಗಳನ್ನು ಮೂಡಿಸುವಂತಿದ್ದ ದಿವ್ಯ ದೃಶ್ಯವದು. ಮಾರ್ಗದುದ್ದಕ್ಕೂ ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಆನಂದ ಪಡುತ್ತಾ ಗಂಗೆಯ ತಡಿ ಆಚಾರ್ಯರ ಪಯಣ. ಹಲವು ತಿಂಗಳುಗಳ ಪಯಣ ಸಾಗಿದ ಬಳಿಕ ಆಚಾರ್ಯರು ಋಷಿಕೇಶವನ್ನು ತಲುಪಿದರು. ಋಷಿಕೇಶದಲ್ಲಿ ವಿಷ್ಣು ಮಂದಿರ ಒಂದಿತ್ತು. ಆದರೆ ಅದರಲ್ಲಿ ವಿಷ್ಣುವಿನ ಮೂರ್ತಿಯೇ ಇರಲಿಲ್ಲ. ಈ ವಿಷಯವನ್ನು ತಿಳಿದ ಆಚಾರ್ಯರು ಇದಕ್ಕೇನು ಕಾರಣವೆಂದು ಅಲ್ಲಿಯ ನಿವಾಸಿಗಳನ್ನು ಕೇಳಿದರು. ಕಳ್ಳಕಾಕರ ಭೀತಿಯಿಂದ ವಿಗ್ರಹವನ್ನು ಗಂಗಾ ನದಿಯಲ್ಲಿ ಮುಚ್ಚಿಡಲಾಗಿದೆ ಎಂದು ಆ ನಿವಾಸಿಗಳು ತಿಳಿಯಪಡಿಸಿದರು. ಈಗಲಾದರೂ ಹುಡುಕಿ ತನ್ನಿ, ಮೂರ್ತಿಯಿಲ್ಲದ ಬರಿಯ ಮಂದಿರವನ್ನು ನೋಡುತ್ತಾ ಕುಳಿತಿರುವಿರಲ್ಲ ಎಂದರು ಆಚಾರ್ಯರು. ವಿಗ್ರಹವನ್ನು ನದಿಯಲ್ಲಿ ಹುದುಗಿಸಿಟ್ಟು ಎಷ್ಟೋ ವರ್ಷಗಳಾಗಿ ಹೋಯಿತು. ಪ್ರವಾಹ ಅದನ್ನು ಎಲ್ಲಿ ಕೊಚ್ಚಿಕೊಂಡು ಹೋಯಿತೋ, ಈಗ ಹುಡುಕಿದರೆ ಸಿಗುವುದೇ ಎಂದು ಕೇಳಿದನೊಬ್ಬ.
ಆ ಕ್ಷಣವೇ ಆಚಾರ್ಯರು ತಮ್ಮ ಶಿಷ್ಯರೊಂದಿಗೆ ಹೊರಟು ಗಂಗಾ ನದಿಯ ದಡಕ್ಕೆ ಬಂದರು. ನದಿಯಲ್ಲಿ ಒಂದು ಪ್ರದೇಶವನ್ನು ತೋರಿಸಿ, ಆ ಸ್ಥಳದಲ್ಲಿಯೇ ಚೆನ್ನಾಗಿ ಹುಡುಕಿರಿ, ವಿಗ್ರಹ ಅಲ್ಲಿಯೇ ಇದೆ ಎಂದು ಹೇಳಿದರು. ಆ ಊರಿನ ಜನ ಆಚಾರ್ಯರ ಮಾತನ್ನು ಕೇಳಿ ನಕ್ಕರಾದರೂ ಒಬ್ಬನು ಮಾತ್ರ ಆಚಾರ್ಯರ ಮಾತಿಗೆ ಬೆಲೆ ಕೊಟ್ಟು ಅವರು ತೋರಿಸಿದ ಸ್ಥಳಕ್ಕೆ ಹೋಗಿ ಹುಡುಕಿದ. ಆಚಾರ್ಯರ ಮಾತು ಸುಳ್ಳಾಗಿರಲಿಲ್ಲ. ವಿಷ್ಣುವಿನ ವಿಗ್ರಹ ಸಿಕ್ಕಿತು. ಅದನ್ನು ಮಂದಿರದಲ್ಲಿ ಆಚಾರ್ಯರೇ ಪುನಃ ಪ್ರತಿಷ್ಠಾಪನೆ ಮಾಡಿದರು. ಅದಾದ ನಂತರ ಮುಂದೆ ಬದರಿಕಾಶ್ರಮದತ್ತ ಆಚಾರ್ಯರ ಪಯಣ ಮುಂದುವರೆಯಿತು. ಮಂಜಿನ ಗಡ್ಡೆಯಿಂದ ಮುಚ್ಚಿ ಹೋಗಿದ್ದ ಆ ಬೆಟ್ಟಗಳು ನಡುನಡುವೆ ಸಾಗುತ್ತಾ, ಬೆಟ್ಟಗಳ ನಡುನಡುವೆ ಸಾಗುತ್ತಾ ಆಚಾರ್ಯರು ಬದರಿಕಾಶ್ರಮವನ್ನು ಸೇರಿದರು. ನರನಾರಾಯಣವೆಂಬ ಇಬ್ಬರು ಋಷಿವರ್ಯರು ತಪಸ್ಸು ಮಾಡಿದ ಪವಿತ್ರ ಸ್ಥಳವೇ ಬದರಿಕಾಶ್ರಮ. ಸುತ್ತಲೂ ಗಗನವನ್ನೇ ಚುಂಬಿಸಲು ಹವಣಿಸುತ್ತಾ ನಿಂತಿರುವ ಹಿಮಪರ್ವತ ಶ್ರೇಣಿ. ಬದರಿಕಾಶ್ರಮದ ಸಮೀಪದಲ್ಲಿರುವ ಎರಡು ಪರ್ವತಗಳೇ ನರನಾರಾಯಣ ಪರ್ವತಗಳು. ಮೊದಲೇ ಪವಿತ್ರವೆನಿಸಿರುವ ಆ ಕ್ಷೇತ್ರದಲ್ಲಿ ಅಲಕನಂದೆ ಮಂದಗಾಮಿನಿಯಾಗಿ ಹರಿಯುತ್ತಾ ಕ್ಷೇತ್ರವನ್ನು ಮತ್ತಷ್ಟು ಪಾವನಗೊಳಿಸಿದ್ದಾಳೆ. ಪ್ರಕೃತಿ ಸೌಂದರ್ಯದ ನೆಲೆವೀಡು ಈ ಕ್ಷೇತ್ರ. ಈ ನೈಸರ್ಗಿಕ ಸೌಂದರ್ಯದ ಸವಿಯನ್ನು ಸವಿಯುತ್ತಾ ಸುತ್ತಮುತ್ತಲಿನ ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಆಚಾರ್ಯರು ಈ ಕ್ಷೇತ್ರದಲ್ಲಿಯೇ ನಿಂತರು. ನಾರಾಯಣ ಮಂದಿರವೇ ಬದರೀನಾಥ ಕ್ಷೇತ್ರದ ಪ್ರಮುಖ ದೇವಾಲಯ. ಆಚಾರ್ಯರು ಬದರೀನಾಥ ಕ್ಷೇತ್ರಕ್ಕೆ ಹೋದಾಗ ಆ ಮಂದಿರದಲ್ಲಿ ದೇವರ ಮೂರ್ತಿ ಇರಲಿಲ್ಲ. ಮೂರ್ತಿ ಇಲ್ಲದಿದ್ದರೂ ಅರ್ಚಕ ನೆನೆಸಿಕೊಂಡವನು ಒಬ್ಬನಿದ್ದ. ಮಂದಿರದ ಮೂರ್ತಿಯ ಬಗ್ಗೆ ಆಚಾರ್ಯರು ಅವನನ್ನು ಕೇಳಿದರು. ಪರದೇಶದವರ ಭೀತಿಯಿಂದಾಗಿ ವಿಗ್ರಹವನ್ನು ನಾರದಕುಂಡದಲ್ಲಿ ಹುದುಗಿಸಿಟ್ಟಿರುವುದಾಗಿ ಅವನು ತಿಳಿಸಿದ. ನಾನೇ ನಾರದಕುಂಡದಲ್ಲಿ ಇಳಿದು ವಿಗ್ರಹವನ್ನು ಹುಡುಕಿ ತರುತ್ತೇನೆ ಎಂದು ಹೇಳಿ ಆಚಾರ್ಯರು ಹೊರಟರು. ನಾರದಕುಂಡದಲ್ಲಿಳಿದರೆ ಪ್ರಾಣಕ್ಕೆ ಅಪಾಯವೆಂದು ಅವರಿವರು ಹೇಳಿದರೂ ಅದನ್ನು ಗಮನಿಸದೆ ಆಚಾರ್ಯರು ಕುಂಡದಲ್ಲಿಳಿದರು. ಅವರ ಕೈಗೆ ಕಲ್ಲಿನಂಥ ಪದಾರ್ಥವೊಂದು ಸಿಕ್ಕಿತು. ಅದನ್ನೇ ಮೇಲಕ್ಕೆ ತಂದು ನೋಡಿದರು. ಪದ್ಮಾಸನದಲ್ಲಿ ಮಂಡಿಸಿದ ವಿಷ್ಣುವಿನ ಮೂರ್ತಿಯೇ ಅದು. ಆದರೆ ಆ ವಿಗ್ರಹದ ಬಲಭಾಗ ಸ್ವಲ್ಪ ಭಿನ್ನವಾಗಿ ಹೋಯಿತು. ಭಿನ್ನವಾಗಿರುವ ಈ ವಿಗ್ರಹ ಬದರಿನಾಥನಲ್ಲವೆಂದು ಆಲೋಚಿಸಿ ಆಚಾರ್ಯರು ಆ ವಿಗ್ರಹವನ್ನು ಅಲಕಾನಂದ ನದಿಯಲ್ಲಿ ಹಾಕಿ ಪುನಃ ನಾರದಕುಂಡದಲ್ಲಿ ಇಳಿದರು. ಪುನಃ ಅದೇ ವಿಗ್ರಹ ಕೈಗೆ ಬಂತು. ಹೀಗೆಯೇ 3 ಬಾರಿ ನಡೆಯಿತು. ಪ್ರತಿ ಸಲವೂ ಭಿನ್ನವಾದ ಆ ವಿಗ್ರಹವೇ ಕೈಗೆ ಬರುತ್ತಿತ್ತು. ಆಚಾರ್ಯರಿಗಂತೂ ಇದು ಸೋಜಿಗವೇ ಆಯಿತು. ಈ ಕಲಿಯುಗದಲ್ಲಿ ಭಿನ್ನವಾದ ಈ ಮೂರ್ತಿಯ ಪೂಜೆಯೇ ನಡೆಯಬೇಕೆಂಬುದು ದೈವ ಸಂಕಲ್ಪವಿದ್ದಿರಬೇಕೆಂದು ತೀರ್ಮಾನಿಸಿ ಆ ಭಿನ್ನವಾದ ವಿಗ್ರಹವನ್ನೇ ಆಚಾರ್ಯರು ತಂದು ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ತಮ್ಮ ಸ್ವಹಸ್ತದಿಂದ ಪ್ರತಿಷ್ಠೆಯಾದ ಬದರಿನಾಥನಿಗೆ ವೇದೋಕ್ತವಾದ ಪೂಜಾದಿಗಳು ನಡೆಯುವಂತೆ ಆಚಾರ್ಯರು ಏರ್ಪಡಿಸಿ ಕೇರಳದ ನಂಬೂದ್ರಿ ಬ್ರಾಹ್ಮಣನೊಬ್ಬನನ್ನು ಅರ್ಚಕನನ್ನಾಗಿ ನೇಮಿಸಿದರು. ಇಂದಿಗೂ ಬದರಿನಾಥದಲ್ಲಿ ಕೇರಳದ ನಂಬೂದ್ರಿ ಬ್ರಾಹ್ಮಣರೇ ಅರ್ಚಕರಾಗಿದ್ದಾರೆ. ಇಂಥ ಪವಿತ್ರ ಕ್ಷೇತ್ರದಲ್ಲಿ ನಿಂತ ಆಚಾರ್ಯರು ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನವನ್ನು ಬರೆಯಲು ತೊಡಗಿದರು.